ಸಚಿವ SSMallikarjun ಅರಣ್ಯ ಭೂಮಿಯನ್ನು ಮತ್ತು ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿದ್ದು, ಈ ಬಗ್ಗೆ ತನಿಖೆ ನಡೆಸಲು ವಿಜಯನಗರ ಜಿಲ್ಲಾಧಿಕಾರಿಗಳು ಸೋಮವಾರ ಆಗಮಿಸಲಿದ್ದು, ಸಚಿವರ ಮುಖವಾಡ ಕಳಚಲಿದೆ ಎಂದು ಶಾಸಕ ಬಿಪಿ ಹರೀಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಕ್ಷೇತ್ರದಲ್ಲಿ ಅರಣ್ಯ ಭೂಮಿ ಹಾಗೂ ಸರ್ಕಾರಿ ಭೂಮಿಯನ್ನು ಸಚಿವರು ಒತ್ತುವರಿ ಮಾಡಿರುವುದರ ಬಗ್ಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದು, ಎಂಎಲ್ಎ ಸಮ್ಮುಖದಲ್ಲಿ ತನಿಖೆ ನಡೆಸಿ ಸರ್ಕಾರಕ್ಕೆ ಮಾಹಿತಿ ನೀಡುವಂತೆ ಡಿಸಿಗಳಿಗೆ ಆದೇಶ ಮಾಡಿದ್ದರು. ವಿಜಯನಗರ ಡಿಸಿ ಎರಡು ತಿಂಗಳು ಸಮಯ ಕೇಳಿದ್ದರೆ davanagere ಡಿಸಿ ನನಗೆ ಮಾಹಿತಿ ನೀಡದೆ ಸರ್ಕಾರಕ್ಕೆ ಯಾವುದೇ ಒತ್ತುವರಿ ನಡೆದಿಲ್ಲ ಎಂದು ಸುಳ್ಳು ಮಾಹಿತಿ ನೀಡಿದ್ದು, ಈ ಬಗ್ಗೆ ಪ್ರಶ್ನಿಸಿದರೆ ಸಬೂಬು ಹೇಳುತ್ತಾರೆ ಎಂದರು. ಇನ್ನು ಈ ವಿಚಾರವಾಗಿ ವಿಜಯನಗರ ಜಿಲ್ಲಾಧಿಕಾರಿಗಳು ಸೋಮವಾರ ತನಿಖೆಗೆ ಬರುವುದಾಗಿ ತಿಳಿಸಿದ್ದು, ಸತ್ಯಾಸತ್ಯತೆ ಹೊರಬರಲಿದೆ ಎಂದರು. ಅಷ್ಟೇ ಅಲ್ಲದೆ ಇನ್ಮುಂದೆ ವಾರಕ್ಕೊಂದು ಸಚಿವರ ಹಗರಣಗಳನ್ನು ಸಾಕ್ಷಿ ಸಮೇತ ಬಿಡುಗಡೆ ಮಾಡುವ ಮೂಲಕ ಸಚಿವರ ಹುಚ್ಚು ಬಿಡಿಸುತ್ತೇನೆ ಎಂದರು.
ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ರಾಜ್ಯದ ಚೀಫ್ ಸೆಕ್ರೆಟರಿ ಅವರಿಗೆ ಒಂದು ಪತ್ರ ಕೊಟ್ಟೆ. davanagere ಜಿಲ್ಲೆ ಹಾಗೂ ವಿಜಯನಗರ ಜಿಲ್ಲೆಗಳಲ್ಲಿ ಅರಣ್ಯ ಹಾಗೂ ಸರ್ಕಾರಿ ಕಂದಾಯ ಭೂಮಿಗಳ ಒತ್ತುವರಿ ಕುರಿತು ಅಂತೇಳಿ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಕೊಟ್ಟೆ. ಅರಣ್ಯ ಭೂಮಿ, ಕಂದಾಯ ಇಲಾಖೆಯ ಭೂಮಿ, ಅದರ ಜೊತೆಗೆ ಬಡ ರೈತರ ಭೂಮಿ ಮತ್ತೆ ನದಿಗೆ ಸೇರುವ ಹಳ್ಳಗಳನ್ನು ಮುಚ್ಚಿ ಬೇರೆ ಮಾರ್ಗವಾಗಿ ಕಾರ್ಖಾನೆಯ ಕೊಳಕು ನೀರು ಹೋಗ್ತಕ್ಕಂಥ ವ್ಯವಸ್ಥೆ ಮಾಡಿ ಅದನ್ನೇ ಹಳ್ಳ ಅಂತ ತೋರಿಸಿದ್ದಾರೆ ಅಂತೇಳಿ ಒಂದು ಮನವಿಯನ್ನು ಮುಖ್ಯ ಕಾರ್ಯದರ್ಶಿಗಳಿಗೆ ಕೊಟ್ಟೆ. ತಕ್ಷಣ ಮುಖ್ಯ ಕಾರ್ಯದರ್ಶಿಗಳು ವಿಜಯನಗರ ಜಿಲ್ಲಾಧಿಕಾರಿಗಳಿಗೆ, davanagere ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದರು. harihara ಶಾಸಕರ ಮಾಡಿರ್ತಕ್ಕಂಥ ಆಪಾದನೆಗಳ ಬಗ್ಗೆ ಸಂಪೂರ್ಣ ಪರಿಶೀಲನೆಯನ್ನು ಮಾಡಿ ವರದಿಯನ್ನು, ಮಾಹಿತಿಯನ್ನು ಶಾಸಕರಿಗೆ ತಿಳಿಸಿ ಸರ್ಕಾರದ ಗಮನಕ್ಕೆ ತರಬೇಕಾಗಿ ಪತ್ರ ಬರೆದರು ಜಿಲ್ಲಾಧಿಕಾರಿಗಳಿಗೆ. ನಂತರ ನಾವು ಪದೇ ಪದೇ ಎರಡು ತಿಂಗಳಾಯಿತು ಹೋದ್ವಿ, ಏನು ಉತ್ತರ ಬರ್ತಾ ಇಲ್ಲ ಮೇಡಮ್ ನಿಮ್ಮ ಕಡೆಯಿಂದ ಅಂತ ಹೇಳಿದಂಥ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲಾಧಿಕಾರಿಗಳು ಅತಿ ಹೆಚ್ಚು ಮಳೆ ಬರ್ತಾ ಇರೋದ್ರಿಂದ ನಮಗೆ ಎರಡು ತಿಂಗಳು ಕಾಲಾವಕಾಶ ಬೇಕಂತೇಳಿ ಅವರು ಪತ್ರ ಬರೆದ್ರು. ಇದು ವಿಜಯನಗರ ಮತ್ತು davanagere ಜಿಲ್ಲೆ ಗಡಿಭಾಗ. ಆದರೆ ಅದೇ ಸಂದರ್ಭದಲ್ಲಿ davanagere ಜಿಲ್ಲಾಧಿಕಾರಿಗಳಿಂದ ಸರ್ಕಾರಕ್ಕೆ ಮಾಹಿತಿ ಹೋಯಿತು. ನಾವೆಲ್ಲ ಸರ್ವೆ ಮಾಡಿದ್ವಿ, ಯಾವುದೂ ಆಗಿಲ್ಲ, ಎಲ್ಲ ಸರಿಯಾಗಿದೆ ಅಂತೇಳಿ ಇವರು ವರದಿ ಕೊಟ್ಟರು. ನಾನು ತಕ್ಷಣ ನನಗಿದು ಹೇಗೆ ಗೊತ್ತಾಯ್ತಂದರೆ, ನನಗೆ ಸರ್ಕಾರದಿಂದ ಪತ್ರ ಬಂತು, ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ davanagere ಜಿಲ್ಲಾಧಿಕಾರಿಗಳಿಂದ ಉತ್ತರ ಬಂದಿದೆ, ವಿಜಯನಗರ ಜಿಲ್ಲಾಧಿಕಾರಿಗಳು ಎರಡು ತಿಂಗಳು ಸಮಯ ಕೇಳಿದ್ದಾರೆ ಅಂತೇಳಿ ಸರ್ಕಾರ ನನಗೆ ಉತ್ತರ ಕೊಟ್ಟರು. ಆವಾಗ ನಾನು ಕಾರ್ಯದರ್ಶಿಯವರಿಗೆ ಕೇಳಿದೆ, ತಮ್ಮ ಪತ್ರದಲ್ಲಿ ಶಾಸಕರ ಗಮನಕ್ಕೆ ತಂದು ಶಾಸಕರಿಗೆ ಮನವರಿಕೆಯನ್ನು ಮಾಡಿ ಸರ್ಕಾರದ ಗಮನಕ್ಕೆ ತರಬೇಕು ಅಂತ ತಾವು ಆದೇಶ ಮಾಡಿದಿರಿ, ನನಗೆ ಗೊತ್ತೇ ಇಲ್ವಲ್ಲ ಅಂತ ಹೇಳಿದೆ. ನಂತರ ಜಿಲ್ಲಾಧಿಕಾರಿಗಳ ಹತ್ರನೂ ಹೋಗಿ ಸರ್ಕಾರ ಆದೇಶ ಮಾಡಿದೆ, ನನ್ನ ಗಮನಕ್ಕೆ ಬಂದೇ ಇಲ್ದಂಗೆ ನೀವು ಹೆಂಗೆ ಸರ್ಕಾರಕ್ಕೆ ಕಳಿಸಿದ್ವಿ? ವಿಜಯನಗರದವರು ಎರಡು ತಿಂಗಳು ಮಳೆ ಇದೆ, ನಮಗೆ ಬರೋಕ ಇದು ನಾವು ಮಾಡಲ್ಲ ಅಂತೇಳಿ ಅವ್ರು ಕೊಟ್ಟರು. ಅವ್ರ ಪ್ರಶ್ನೆ ಮುಗೀತು, ಮಳೆ ಅಂತ ತೋರಿಸಿದ್ರು. ಅದೇ ಸಂದರ್ಭದಲ್ಲಿ ಇವರು ಮಳೆ ಇದ್ದಾಗ ಇವರು ಇವ್ರು ಯಾಕೆ ಸರ್ವೆ ಮಾಡಿದ್ರೋ ಗೊತ್ತಿಲ್ಲ, ಎಲ್ಲ ಸರಿ ಇದೆ ಅಂತೇಳಿ ಕೊಟ್ಬಿಟ್ರು. ಆ ಎ ಡಿ ಎಲ್ ಆರ್ ಹತ್ರ ಸರಿ ಇದೆ ಅಂತ ಮಾಡಿಸಿ ತಹಶೀಲ್ದಾರು, ಎ ಡಿ ಎಲ್ ಆರು ಇವರೆಲ್ಲ ಸೇರ್ಕೊಂಡು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಕಳಿಸಿ, ಸರ್ಕಾರ ನನಗೆ ಆ ಕಾಪಿ ಹಾಕ್ತು. ನಾನು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಚೀಫ್ ಸೆಕ್ರೆಟ್ರಿಗೂ ಕೇಳಿದೆ, ನನ್ನ ಗಮನಕ್ಕೆ ಬಂದಿಲ್ಲ ಅಂತೇಳಿ. ಅದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೂ ಕೇಳಿದೆ, ಇಲ್ಲ ನಾನು ತಹಶೀಲ್ದಾರಿಗೆ ಹೇಳಿದ್ದೆ ನಿಮಗೆ ಮಾಹಿತಿ ಕೊಡೋಕ್ಕೆ ಅಂತ. ಅದಕ್ಕೆ ತಹಶೀಲ್ದಾರ್ ಜವಾಬ್ದಾರಿ ಅಲ್ಲ, ನನಗೆ ಮಾಹಿತಿ ಕೊಡಬೇಕಾಗಿರೋದು ಜಿಲ್ಲಾಧಿಕಾರಿಗಳು ತಾವು ಅಂತೇಳಿ ವಾದ ಮಾಡಿದಂಥ ಸಂದರ್ಭದಲ್ಲಿ ತಹಶೀಲ್ದಾರಿಗೆ ಕೇಳಿದ್ರು. ತಹಶೀಲ್ದಾರ್ ಇದ್ದವರು, ಇಲ್ಲ ನಿಮಗೆ ಟ್ರೈ ಮಾಡಿದ್ವಿ ಸಿಗಲಿಲ್ಲ, ರಿಜಿಸ್ಟ್ರ್ ಪೋಸ್ಟ್ ಮಾಡಿದ್ವಿ ಅಂತಕ್ಕಂಥ ಉತ್ತರವನ್ನು, ಬೇಜವಾಬ್ದಾರಿ ಉತ್ತರವನ್ನು ಕೊಟ್ಟರು. ಅದು ಹೋಗಲಿ. ಈ ಮಧ್ಯದಲ್ಲಿ ನಾನೊಂದು ಸದನಕ್ಕೆ ಪ್ರಶ್ನೆ ಕೇಳಿದ್ದೆ, ಆ ಸದನಕ್ಕೂ ಕೂಡ ಇದೇ ಉತ್ತರ ಕೊಟ್ಟಿದ್ದಾರೆ. ನಂತರ ನಾನು ಸರ್ಕಾರದ ಮೇಲೆ ಹೆಚ್ಚು ಒತ್ತಡ ಹಾಕಿದಂಥ ಸಂದರ್ಭದಲ್ಲಿ ಚೀಫ್ ಸೆಕ್ರೆಟರಿ ಅವರು ಕಂದಾಯ ಪ್ರಿನ್ಸಿಪಲ್ ಸೆಕ್ರೆಟರಿಗಳ ಮೂಲಕ ಈ ಸರ್ವೆ bengaluru ಇನ ತಂಡದಿಂದ ಆಗಬೇಕು ಅಂತೇಳಿ ಒಂದು ತಂಡ ರಚನೆ ಮಾಡೋಕ್ಕೆ ಆದೇಶ ಮಾಡಿದ್ರು. ಆ ಸಂದರ್ಭದಲ್ಲಿ ಜಾಯಿಂಟ್ ಡೈರೆಕ್ಟರ್ ಫಾರ್ ಸರ್ವೆ ಅಧ್ಯಕ್ಷತೆಯಲ್ಲಿ ಚಿತ್ರದುರ್ಗ ಜಿಲ್ಲಾ ಡಿ ಡಿ ಎಲ್ ಆರ್ ಸದಸ್ಯರು, ಚಳ್ಳಕೆರೆಯ ಎ ಡಿ ಎಲ್ ಆರ್ ಸದಸ್ಯರು ಮೂರು ಜನ ಸಮಿತಿಯನ್ನು ಮಾಡಿದ್ರು. ಮೂರು ಜನ ಸಮಿತಿಯನ್ನು ಮಾಡಿದ ಮೇಲೆ ಅವರು ಇಪ್ಪತ್ತೇಳನೇ ತಾರೀಕು ನಾವು ಬರ್ತಾ ಇದ್ದೀವಿ ಅಂತೇಳಿ ನನಗೂ ಫೋನ್ ಮೂಲಕ ತಿಳಿಸಿದರು. ಅವರ ಕಾರ್ಯಕ್ರಮ, ಅವರ ತನಿಖೆ ಇಪ್ಪತ್ತೇಳಕ್ಕೆ ಪ್ರಾರಂಭ ಆಗುತ್ತೆ. ಈ ಮಧ್ಯದಲ್ಲಿ ಏನು ಸರ್ಕಾರಕ್ಕೆ ವರದಿ ಕೊಟ್ಟಿದ್ರಲ್ಲ ಎಲ್ಲ ಸರಿ ಇದೆ ಅಂತ davanagere ಜಿಲ್ಲಾಧಿಕಾರಿಗಳ ಭಾಗಕ್ಕೆ ಬರ್ತಕ್ಕಂಥದ್ದು, ಅಲ್ಲಿ ಈಗ ಏನಾರ ಮೂರನೇ ತಂಡ ತನಿಖೆಗೆ ಬಂದರೆ ನಮಗೆ ಗೊತ್ತಾಗತ್ತೆ ಅಂತೇಳಿ ರಾತ್ರೋರಾತ್ರಿ ಯಾವ ರೀತಿ ಹಳ್ಳ ಹೋಗಿತ್ತೋ ಮುಚ್ಚಿದ್ರೋ ಅದನ್ನ ಜೆ ಸಿ ಬಿ ಮೂಲಕ ತೆಗೆಯುವ ಪ್ರಯತ್ನ ಪ್ರಾರಂಭ ಮಾಡಿದರು. ಯಾರು ಮುಚ್ಚಿದಾರೋ ಅವರು. ತಕ್ಷಣ ನನಗೆ ಮಾಹಿತಿ ಬಂತು, ನಿನ್ನೆ ನಾನು ಒಬ್ಬನೇ ಹೋಗ್ಬಾರ್ದು ಅಂತೇಳಿ ನಮ್ಮ ಅದಕ್ಕೆ ಸಂಬಂಧಪಟ್ಟಂಥ ಸಬ್ ಇನ್ಸ್ಪೆಕ್ಟ್ರು ಮತ್ತು ಒಬ್ಬರು ಪೊಲೀಸ್ ಕಾನ್ಸ್ಟೇಬಲು, ಅದೇ ಸಂದರ್ಭದಲ್ಲಿ ಮೂರು ನಾಲ್ಕು ಜನ ಪತ್ರಕರ್ತರು, harihara ಪತ್ರಕರ್ತರು ಅಲ್ಲೇ ಇದ್ದರು. ಅವ್ರನ್ನೆಲ್ಲ ಕರ್ಕೊಂಡು ಅಲ್ಲಿ ಹೋದಾಗ ಅವರು ಹಳ್ಳ ಯಾ ಏನು ಮುಚ್ಚಿದ್ರೋ ಅದನ್ನು ಕೆಲವು ಭಾಗ ತೆಗೆದಿದ್ರು. ಅದಾದಮೇಲೆ ಜೆ ಸಿ ಬಿ ಕೂಡ ಅಲ್ಲಿ ಹೋಗಿ ನಿಂತಿತ್ತು. ಆ ಮಾರ್ಕ್ ಕೂಡ, ಯಾಕಂದ್ರೆ ಅದು ಚೈನ್ ಚೈನ್ ಮೂಲಕ ಹೋಗೋದು, ಆ ಚೈನ್ ಮೂಲಕ ಹೋಗಿದ್ದಂಥ ಗುರುತು ಹುಡ್ಕೊಂಡು ರಾತ್ರಿನೇ ಹೋದ್ವಿ ಪೊಲೀಸ್ನವರು ನಾವೆಲ್ಲ. ಅದು ಸಚಿವರ ಒಡೆತನದಲ್ಲಿರ್ತಕ್ಕಂಥ ಒಂದು ಭಾಗದಲ್ಲಿ ಹೋಗಿ ಅಲ್ಲೇ ನಿಂತಿತ್ತು. ಅದನ್ನು ಕೂಡ ಪೊಲೀಸ್ನವರು, ನಾವು, ಕೆಲವು ಮಾಧ್ಯಮದವರು ಅದನ್ನೆಲ್ಲ ದಾಖಲೆ ಸಮೇತ ಫೋಟೋ ಸಮೇತ ಬಂದ್ವಿ. ಅದರ ಜೊತೆಯಲ್ಲಿ ಏನು ನಿನ್ನೆ ತೆಗಿತಾ ಇರಬೇಕಾದ್ರೆ ನಾವು ಈ ಫೋಟೋಗಳನ್ನು ಮೂಲಕ ಅವರು ಅಗಿತಾ ಇರ್ತಕ್ಕಂಥದ್ದು ಫೋಟೋ ಮೂಲಕ ತೆಗೆದು ಇದು ಇದು ಈ ದಾಖಲೆ ನಾವು ಈ ಈ ಇದರಲ್ಲಿ ನಾವು ಫೋಟೋ ತೆಗೆದ್ರೆ ಈ ಈ ದಾಖಲೆಯನ್ನು ಕೋರ್ಟ್ ಕೂಡ ಒಪ್ಪತ್ತೆ. ಯಾಕೆಂದರೆ ಇದರಲ್ಲಿ ಸಮಯ, ಸ್ಥಳ, ಸರ್ವೆ ನಂಬರ್ ಎಲ್ಲದೂ ಕೂಡ ಗೊತ್ತಾಗ್ತಕ್ಕಂಥದ್ದು, ಜಿ ಪಿ ಎಸ್ ಫೋಟೋ. ಇದೆಲ್ಲದನ್ನು ಇದೆಲ್ಲದನ್ನು ಇದೆಲ್ಲವನ್ನ ನಾವು ತಯಾರಿ ಮಾಡಿ ಇಳಿದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಫೋನ್ ಮಾಡಿದ್ವಿ, ಈಗ ನಡೀತಾ ಇದೆ ಅಂತೇಳಿ. ಜಿಲ್ಲಾಧಿಕಾರಿಗಳು ಹೌದಾ ನಾನು ನೋಡ್ತೀನಿ ಅಂತೇಳಿ ಸ್ವಿಚ್ ಆಫ್ ಮಾಡ್ಕೊಂಡವ್ರು ಇನ್ನೂ ಸ್ವಿಚ್ ಆನ್ ಆಗಿಲ್ಲ. ತಹಶೀಲ್ದಾರ್ ಗೃಹ ಪ್ರವೇಶ ಅಂತ ಹೋದವರು ಇಲ್ಲ. ಅನಿವಾರ್ಯ ನಮಗೆ ವಿ ಎಗೆ ವಿ ಎಗೂ ಕೂಡ ತಿಳಿಸಿದ್ವಿ, ಪೊಲೀಸ್ನವ್ರಿಗೂ ಕೂಡ ತಿಳಿಸಿದ್ವಿ. ಪೊಲೀಸ್ನವರು ಫೋನ್ ಮಾಡಿದ್ರು, ಸರ್ ವಿ ಎ ಜೊತೆಗೆ ಒಂದು ಮೆನ್ ಹಾಕಿ ಇನ್ನು ಉಳಿದಿರ್ತಕ್ಕಂಥ ಎರಡು ದಿನ ಏನು ಸೋಮವಾರ ತನಿಖೆ ಪ್ರಾರಂಭ ಆಗುತ್ತೆ, ಅಲ್ಲಿ ತನಕ ಏನಾಗದಂಗೆ ನಾವು ನೋಡ್ಕೊಳ್ತೀವಿ ಅಂತೇಳಿ ನಾವು ಬಂದೋಬಸ್ತ್ ಮಾಡಿದ್ವಿ. ಅಂದರೆ ಜಿಲ್ಲಾಡಳಿತದ ವ್ಯವಸ್ಥೆ ಈ ರೀತಿ ನಡೀತಾ ಇದೆ. ನಾನು ಹೇಳಿರ್ತಕ್ಕಂಥ ಒಡೆತನ ನಮ್ಮ ಜಿಲ್ಲಾ ಸಚಿವರು ಮತ್ತು ShamanurShivashankarappa ಮನೆತನದವರ ಒಡೆತನದಲ್ಲಿರ್ತಕ್ಕಂಥ ಕಾರ್ಖಾನೆ. ತಮಗೆಲ್ಲ ಗೊತ್ತಿದೆ, ಬಡ ರೈತರ ನೂರ ಐವತ್ತು ಎಕರೆ ಕೆ ಎ ಡಿ ಬಿ ಮೂಲಕ ರೈತರಿಗೆ ವಂಚನೆ ಮಾಡಿರ್ತಕ್ಕಂಥದ್ದು, ಇಪ್ಪತ್ತೊಂದು ವರ್ಷದ ಕೆಳಗೆ ವಂಚನೆ ಮಾಡಿರ್ತಕ್ಕಂಥದ್ದನ್ನು ಸದನದಲ್ಲಿ ಎಂ ಬಿ ಪಾಟೀಲ್ರವರು ನಾನು ರೈತರಿಗೆ ವಾಪಸ್ ಕೊಡ್ತೇನೆ, ತಪ್ಪಾಗಿದೆ ಅಂತೇಳಿ ಒಪ್ ಒಪ್ಕೊಂಡಿರ್ತಕ್ಕಂಥದ್ದು ಪತ್ರಿಕೆಯಲ್ಲೆಲ್ಲ ತಾವು ನೋಡಿರ್ಬೋದು. ಒಟ್ಟಾರೆ ಜಿಲ್ಲಾ ಸಚಿವರು ಯಶವಂತರಾವ್ ಅವರು ಹೇಳ್ದಂಗೆ ಇವತ್ತು ಬಸವರಾಜ ರಾಯರೆಡ್ಡಿ ಅವರು ಆರ್ಥಿಕ ಸಲಹೆಗಾರರು ಸರ್ಕಾರಕ್ಕೆ ಬರೀ ಒಂದೇ ಜಿಲ್ಲೆಯಲ್ಲಿ ನಾನೂರು ಕೋಟಿ ಅನ್ಯಾಯ ಆಗಿದೆ, ಅವ್ಯವಹಾರ ಆಗಿದೆ ಅಂತ ಹೇಳಿರ್ಬೇಕಾದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೆದಿರ್ಬೋದು. ಅವರು ಒಡೆತನದ ಕಾರ್ಖಾನೆಯಲ್ಲೇ ಈ ರೀತಿ ಅನೇಕ ಅವ್ಯವಹಾರಗಳು ಇರ್ತಕ್ಕಂಥದ್ದು ನಿಜವಾಗ್ಲೂ ಏನು ದಿನಕ್ಕೊಂದು ಪತ್ರಿಕಾಗೋಷ್ಠಿ ಮಾಡಬೇಕಾಗ್ತದೆ ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅನ್ಯಾಯ. ಇವತ್ತು ನಾವು ಹೋರಾಟ ಪ್ರಾರಂಭ ಮಾಡಿದ್ದೀವಿ. ದೇವರು ಗಂಗೆ ಮತ್ತು ಭೂ ಭೂಮಿ ತಾಯಿಗೆ ದ್ರೋಹ ಮಾಡಿದವರು ಯಾರಿಗೂ ಒಳ್ಳೇದಾಗಿಲ್ಲ, ಇವ್ರಿಗೇನು ಒಳ್ಳೇದಾಗಲ್ಲ, ತಾತ್ಕಾಲಿಕ ಲಾಭ. ಆ ಬಡವ ಬಡ ರೈತರ ಶಾಪ ಇವ್ರಿಗೆ ಮುಟ್ಟೆ ಮುಟ್ಟತ್ತೆ. ಬಡ ರೈತರ ಶಾಪ ಇವ್ರಿಗೇನು ಮಾಡುತ್ತೋ, ಎಲ್ಲಿಗೆ ಕಳಿಸ್ತೋ ಕಳಿಸತ್ತೆ. ಇನ್ನು ಮುಂದಾದರೂ ಪ್ರಾಮಾಣಿಕವಾಗಿ ಸಮಾಜ ಸೇವೆ ಮಾಡುವಂತಾಗಲಿ. ಇದು ತಮ್ಮ ಮೂಲಕ ಭಾಳಷ್ಟು ಹಗರಣಗಳು ಒಂದೊಂದೇ ಬರುತ್ತೆ. ಇನ್ಮೇಲೆ ವಾರಕ್ಕೊಂದು ಪತ್ರಿಕಾಗೋಷ್ಠಿ, ನಮ್ಮ ಜಿಲ್ಲೆಯಲ್ಲಿ ನಡೀತಕ್ಕಂಥ ಅವ್ಯವಹಾರ ವಾರಕ್ಕೊಂದು ಪತ್ರಿಕಾಗೋಷ್ಠಿ ಮಾಡೋ ಅನಿವಾರ್ಯತೆ ಇವತ್ತು ಆಗಿದೆ. ದಿನೇಶ್ ಕೆ ಶೆಟ್ಟಿಯವರು ಪದೇ ಪದೇ ಹುಚ್ಚುನಾಯಿ ಕಚ್ಚಿದಂಗೆ ಅಂತಾನೆ ಇರಬೇಕು. ಆ ಹುಚ್ಚುನಾಯಿ ಕಚ್ತಾನೆ ಇರುತ್ತೆ, ಆದ್ರೆ ಹುಚ್ಚು ಬಿಡಿಸ್ತಾನೆ ಇರ್ತೀವಿ.